ಸಂರಕ್ಷಣೆ, ಧರ್ಮಸ್ಥಳದ ಸಂರಕ್ಷಣೆ ನಮ್ಮ ಹೆಮ್ಮೆ, ನಮ್ಮ ಹೆಮ್ಮೆ, ನಮ್ಮ ಹೆಮ್ಮೆ. ಅದ್ರ ಹಿಂದೆ ಯಾರಿದ್ದಾರೆ, ಅವರ ಆರ್ಥಿಕವಾದಂತ ಯಾರು ಕೊಡ್ತಾ ಇದ್ದಾರೆ, ಅವ್ರ ಉದ್ದೇಶ ಏನು ಅನ್ನೋಂಥದ್ದನ್ನ ಇವತ್ತು NIA ತನಿಖೆ ಮಾಡೋದ್ರ ಮೂಲಕ ಹೊರತರಬೇಕು ಅನ್ನೋಂಥ ಒಂದು ಆಗ್ರಹವನ್ನು ಮಾಡ್ತಾ
ಅದನ್ನು ತೋರಿಸ್ತೇವೆ. 17, 18 ಸ್ಥಳ ಪ್ರತಿನಿತ್ಯ ಎರಡು ಮೂರು ಮೂರು ಸ್ಥಳದಲ್ಲಿ ಹಾಕಿರ್ತಾ ಇದ್ದೀರಿ. ನಿಮ್ಮನ್ನು ಹುಡುಕಬೇಕು ಅದರಲ್ಲಿ.
ಗಿರೀಶ್ ಮಣ್ಣವರು ಮೊನ್ನೆ ಮೊನ್ನೆ ಹೇಳ್ತಾನೆ, ಅವನು ಮುಟ್ಟಾಳ ಹೇಳ್ತಾನೆ, ಅವರ ಧರ್ಮಸ್ಥಳ ಪರವಾಗಿ ಯಾರು ಬರ್ತೀರಾ ಅವರನ್ನ ನುಗ್ಗಿ ಹಿಡಿತೀನಿ ಅಂತ ಹೇಳ್ತಾನೆ. ಬಾರಲು ಬಡ್ಡಿ ಮಗ.
ನಮಸ್ಕಾರ ಬಂಧುಗಳೇ, ಏಲಕ್ಕಿ ಕಂಪನಿಯ ನಗರಿ ಹಾವೇರಿ ಜಿಲ್ಲೆಗೆ ಸ್ವಾಗತ. ಧರ್ಮಸ್ಥಳದಲ್ಲಿ ಏನು ಈಗ SIT ತನಿಖೆ ನಡೀತಾ ಇದೆ, ಇದು ನಿಷ್ಪಕ್ಷಪಾತವಾಗಿ ನಡೀಲಿ. ಹಾಗೂ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮೇಲೆ ಸುಳ್ಳು ಆಪಾದನೆ ಮಾಡ್ತಾ ಇದ್ದಾರೆ. ಪರಮ ಪೂಜ್ಯ ಖಾವಂದರ ಕುಟುಂಬದ ಮೇಲೆ ಸುಳ್ಳು ಆಪಾದನೆಗಳನ್ನು ಮಾಡ್ತಾ ಇದ್ದಾರೆ. ಅವರ ವಿರುದ್ಧ ಕಾನೂನು ಕ್ರಮಗಳನ್ನು ಕೈಗೊಳ್ಳಬೇಕು. ಸುಳ್ಳು ಸುಳ್ಳು ಪ್ರಚಾರ ಮಾಡ್ತಾ ಇರುವ ಯೂಟ್ಯೂಬರ್ ಮೇಲೆ ಕಾನೂನಾತ್ಮಕ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತ ಹೇಳಿ ಹಾವೇರಿಯ ಜನತೆ DC ಜಿಲ್ಲಾಧಿಕಾರಿ ಅವರಿಗೆ ಮನವಿ ಮಾಡಿಕೊಂಡಿದ್ದಾರೆ. ಹಾವೇರಿ ಜಿಲ್ಲೆಯ ಜನತೆ ಹೋರಾಟದ ಮಾತುಗಳನ್ನು ಕೇಳಿ.
ಧರ್ಮಸ್ಥಳದ ಧರ್ಮಾಧಿಕಾರಿಗಳಾಗಿರ್ತಕ್ಕಂಥ ವೀರೇಂದ್ರ ಹೆಗ್ಗಡೆ ಅವರಲ್ಲಿ ಭಕ್ತಿಯ ಶರಣಾರ್ಥಿಗಳನ್ನು ಸಲ್ಲಿಸಿ, ಮಂಜುನಾಥ ಸ್ವಾಮಿಯ ಪಾದಾರವಿಂದಗಳಲ್ಲಿ ಭಕ್ತಿಯನ್ನು ಸಲ್ಲಿಸಿ, ಈ ಒಂದು ಹಾವೇರಿ ಜಿಲ್ಲೆಯಲ್ಲಿ ಏನು ಧರ್ಮಸ್ಥಳ ಕ್ಷೇತ್ರಕ್ಕೆ ಬಂದಿರತಕ್ಕಂಥ ಅಪವಾದದ ಬಗ್ಗೆ ನಾವೆಲ್ಲರೂ ಕೂಡ ಇಲ್ಲಿ ಸೇರಿದ್ದೇವೆ. ತಮ್ಮೆಲ್ಲರಿಗೂ ಸಹ ಭಕ್ತಿಯ ಶರಣಾರ್ಥಿಗಳನ್ನ ಸಲ್ಲಿಸಿ, ಧರ್ಮ ಸುಖಂ ಭವತಿ ಅಂತ ಹೇಳ್ತಾರೆ. ಧರ್ಮದಿಂದಲೇ ಇವತ್ತು ಮನುಷ್ಯನಿಗೆ ಶಾಂತಿ ನೆಮ್ಮದಿ ಅನ್ನುವಂಥದ್ದು. ಈಗ ನಮ್ಮ ಸರ್ ಹೇಳಿದ್ರು, ಧರ್ಮ ರಕ್ಷತೆ ರಕ್ಷಿತ ಅಂತಂದೇಳಿ. ಯಾರು ಧರ್ಮವನ್ನ ರಕ್ಷಣೆ ಮಾಡುತ್ತಾರೆಯೋ ಅವರನ್ನು ಆ ಧರ್ಮವಾದರೂ ಕೂಡ ರಕ್ಷಣೆ ಮಾಡ್ತದೆ ಅನ್ನುವಂಥ ಮಾತನ್ನ ಹೇಳ್ತಾ, ಪೂಜ್ಯ ಧರ್ಮಾಧಿಕಾರಿಗಳು ಅನೇಕವಾಗಿರ್ತಕ್ಕಂಥ ಧರ್ಮವನ್ನ ರಕ್ಷಣೆ ಮಾಡಲಿಕ್ಕೆ ಅವರು ಇವತ್ತು ಅವತಾರವನ್ನು ಎತ್ತಿ ಬಂದಿದ್ದಾರೆ. ಈ ಕ್ಷೇತ್ರಕ್ಕೆ ಈ ದೇಶದಾದ್ಯಂತವಾಗಿರ್ತಕ್ಕಂಥ ಸೇವೆಯನ್ನು ಅವರು ಮಾಡ್ತಿದ್ದಾರೆ. ವ್ಯಸನ ಮುಕ್ತವಾಗಿರ್ತಕ್ಕಂಥ ಒಂದು ಸಮಾಜವನ್ನ ನಿರ್ಮಾಣ ಮಾಡಲಿಕ್ಕೆ ಹೆಸರನ್ನು ಪಡೆದಿರ್ತಕ್ಕಂಥ ಒಂದು ಸ್ಥಳ ಯಾವುದಾದ್ರೂ ಇದೆ, ಅದರ ಶ್ರೀ ಕ್ಷೇತ್ರ ಧರ್ಮಸ್ಥಳ. ಹಾಗಾಗಿ ಅಂತ ಪೂಜ್ಯರ ಮೇಲೆ ಬಂದಿರತಕ್ಕಂಥ ಆರೋಪ ಅವು ಸತ್ಯಕ್ಕೆ ದೂರವಾಗಿರ್ತಕ್ಕಂಥ ಆರೋಪಗಳು. ಅವುಗಳನ್ನು ನಾವು ಖಂಡಿಸ್ತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿರ್ತಕ್ಕಂಥದ್ದು. ಹಾಗಾಗಿ ಈ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಜೊತೆಗೆ ನಾವೆಲ್ಲರೂ ಕೂಡ ಇದ್ದೇವೆ ಅನ್ನುವಂಥ ಮಾತನ್ನು ಹೇಳ್ತಾ, ಪೂಜ್ಯರ ಮೇಲೆ ಬಂದಿರತಕ್ಕಂಥ ಆಪಾದನೆಗಳು ದೂರವಾಗಿ ಮತ್ತೆ ಆ ಕ್ಷೇತ್ರ ಸೂರ್ಯಚಂದ್ರರಂತೆ ಪ್ರಕಾಶಮಾನವಾಗಿ ಬೆಳಲಿ ಅಂತಂದೇಳಿ ಸಂದರ್ಭದಲ್ಲಿ ಹಾರೈಸಿ.
ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಆರಾಧ್ಯ ಭಕ್ತರಾಗಿರುವಂತ ನಾವೆಲ್ಲರೂ ವೀರೇಂದ್ರ ಹೆಗ್ಗಡೆಯವರ ಮೇಲೆ ಬಂದಿರುವಂತಹ ಅಪಾದನೆಯ ವಿರುದ್ಧ ಹಾಗೂ ಯೂಟ್ಯೂಬರ್ ಸುಳ್ಳು ಮಾಹಿತಿಗಳನ್ನ ಹಬ್ತಾ ಇರುವಂತಹ ಯೂಟ್ಯೂಬರ್ಸ್ಗಳ ವಿರುದ್ಧ ಅನಾಮಿಕ ಮುಸುಕುಧಾರಿ ಅಂತ ಹೇಳ್ತಾರೆ. ಅವನು ಯಾರು ಅಂತ ಕೂಡ ಯಾರಿಗೂ ಗೊತ್ತಿಲ್ಲ, ಅವನ ಮುಖಾನೂ ತೋರಿಸ್ತಾ ಇಲ್ಲ. ಇಂತಹ ದುಷ್ಟ ಶಕ್ತಿಗಳು ಅಪಪ್ರಚಾರ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಸರ್ಕಾರ ಕೂಡ ಆ ದುಷ್ಟ ಶಕ್ತಿಗಳಿಗೆ ಕುಮ್ಮಕ್ಕು ಕೊಡುವ ರೀತಿಯಲ್ಲಿ SITಯನ್ನು ರಚನೆ ಮಾಡ್ತಾರೆ. ಪ್ರತಿನಿತ್ಯ ಭೂಮಿಯನ್ನು ಅಗೆಯುವಂತ ಕೆಲಸವನ್ನು ಮಾಡಿದ್ದಾರೆ. ಯಾಕೆ ಸ್ವಾಮಿ ನಮ್ಮ ಶ್ರದ್ಧಾ ಕೇಂದ್ರಗಳ ಮೇಲೆ ಗದಾ ಪ್ರಹಾರ ಮಾಡ್ತಾ ಇದ್ದೀರಿ? ಧರ್ಮಸ್ಥಳ ಸಾವಿರಾರು ವರ್ಷಗಳಿಂದ ನಮ್ಮ ಆರಾಧ್ಯ ಕೇಂದ್ರ, ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಅತ್ಯಂತ ಪವಿತ್ರವಾಗಿರುವಂತಹ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಕ್ಷೇತ್ರವನ್ನ ಅಪವಿತ್ರಗೊಳಿಸ್ತಾ ಇದ್ದೀರಿ, ಅಪಪ್ರಚಾರ ಮಾಡಿಸ್ತಾ ಇದ್ದೀರಿ. ಯೂಟ್ಯೂಬರ್ಗಳು ಯಾರು? ಅವ್ರು ಯಾಕೆ ಅಪಪ್ರಚಾರವನ್ನು ಮಾಡ್ತಾ ಇದ್ದಾರೆ? ನಮ್ಮ ಅವರು ಹೇಳಿದ್ರು ಈಗ ಅವರ ಅಕೌಂಟ್ಗಳನ್ನ ತನಿಖೆ ಮಾಡಬೇಕು, ಸೀಸ್ ಮಾಡಬೇಕು ಅಂತೇಳಿ. ಎಲ್ಲಿಂದ ದುಡ್ಡು ಬರ್ತಾ ಇದೆ? ಕೇರಳದಿಂದ ಕೆಲವು ದುಷ್ಟ ಶಕ್ತಿಗಳು ನಮ್ಮ ಶ್ರದ್ಧಾ ಕೇಂದ್ರಗಳನ್ನು ಹಾಳು ಮಾಡಬೇಕು, ನಮ್ಮ ಧರ್ಮವನ್ನು ಹಾಳು ಮಾಡಬೇಕು, ಮಂಜುನಾಥ ಸ್ವಾಮಿಯ ಪುಣ್ಯ ಕ್ಷೇತ್ರವನ್ನ ಅಪವಿತ್ರಗೊಳಿಸಬೇಕು ಅಂತೇಳಿ ಅಪಪ್ರಚಾರವನ್ನ ಮಾಡ್ತಾ ಇದ್ದಾರೆ. ನಿಷ್ಪಕ್ಷಪಾತವಾದಂತಹ ತನಿಖೆ ಆಗಲಿ, ಅದನ್ನು ಬಿಟ್ಟು
ಏನು ಅಪಾದನೆಗಳನ್ನು ಮಾಡಿದ್ರು. ಈ ಸೌಜನ್ಯ ಪ್ರಕರಣದ ಜೊತೆಗೆ ಸಾವಿರಾರು ಕೊಲೆಗಳಾಗಿದೆ ಧರ್ಮಸ್ಥಳದಲ್ಲಿ, ಸಾವಿರಾರು ಅತ್ಯಾಚಾರಗಳಾಗಿದೆ ಅಂತೇಳಿ ಪ್ರಾರಂಭ ಮಾಡಿದ್ರು. ಆ ನಂತರ ನೂರಾರು ಅತ್ಯಾಚಾರಗಳಾಗಿದೆ, ನೂರಾರು ಕೊಲೆಗಳಾಗಿದೆ ಅಂದ್ರು. ಈಗ 12, 13 ಜಾಗ ತೋರಿಸಿ ಇಲ್ಲಿ ಅಸ್ಥಿ ಪಂಜರಗಳನ್ನು ಹುಡುಕ್ರಿ ಅಂತ ಹೇಳಿ ಪ್ರಾರಂಭ ಮಾಡಲ್ಲ. ಯಾರೋ ಒಬ್ಬ ಅನಾಮಿಕ ಅನ್ನುವಂತ ಈಗ ಹಿಡ್ಕೊಂಡ್ ಬಂದಾರ, ಅವನಿಗೆ ಭೀಮಾ ಅಂತ ಹೆಸರು ಕೊಟ್ಟಾರ. ಆ ಭೀಮ ಎಲ್ಲೆಲ್ಲಿ ತೋರ್ಸಾನ, ಎಲ್ಲೂ ಯಾವುದೇ ರೀತಿಯ ಅಸ್ಥಿ ಪಂಜರಗಳು ಸಿಕ್ಕಿಲ್ಲ, ಒಂದೇ ಒಂದು ಅಸ್ಥಿ ಪಂಜರಗಳು ಸಿಕ್ಕಿಲ್ಲ. 6ನೇ ಪಾಯಿಂಟ್ ಏನ್ ತೋರಿಸಿದ್ನಲ್ಲ, ಅಲ್ಲಿ ಅಸ್ಥಿ ಪಂಜರಗಳು ಸಿಕ್ಕಿದಾವೆ. ಅದು 40 ವರ್ಷಗಳ ಹಿಂದೆ ಹೂಳಿರುವಂತ ಒಂದು ಗಂಡು ಮಗನ ಒಂದು ದೇಹದ ಅಸ್ಥಿ ಪಂಜರಗಳು. ಈ ಅನಾಮಿಕನಿಗೆ ವಯಸ್ಸೆಷ್ಟು? 45 ವರ್ಷ. ಆ ಹೆಣ ಹುಡುಕಿ ಅಷ್ಟು ಎಷ್ಟು ವರ್ಷ ಆಯ್ತು? 40 ವರ್ಷ ಆಯ್ತು. ಅಂದ್ರೆ ಅವ 5 ವರ್ಷದಿಂದ ಇದ್ದಾಗಲೇ ಹೆಣ ತಗೊಂಡೋಗಿ ಹುಡುಕಿದ್ದ ಅನ್ನಂಗಾಯ್ತು. ಅಂದ್ರೆ ಎಷ್ಟು ಮಟ್ಟಿಗೆ ಸುಳ್ಳು ಹೇಳುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತಂದ್ರೆ, ಇವತ್ತು ಹೌದು ಹೌದು ಅನ್ಬೇಕು ಅನ್ನಂತ ಹಸಿ ಸುಳ್ಳುಗಳನ್ನ ಹೇಳಿ ಇವತ್ತೇನು ಧರ್ಮಸ್ಥಳದ ಮಂಜುನಾಥನ ಮೇಲೆ ನಮಗೇನ್ ನಿಷ್ಠೆ ಇದೆ, ನಮಗೇನ್ ಶ್ರದ್ಧೆ ಇದೆ, ನಮಗೇನ್ ನಂಬಿಕೆ ಇದೆ, ಆ ನಂಬಿಕೆ ಮೇಲೆ ಪ್ರಹಾರ ಮಾಡುವಂತ ಕೆಲಸವನ್ನ ಇವತ್ತು ಈ ತಂಡ ಮಾಡ್ತಾ ಇದೆ. ಕೇವಲ ಈ ತಂಡ ಮಾತ್ರ ನಮಗ್ ಕಣ್ಣಿಗೆ ಕಾಣಿಸ್ತಾರ ಈ ನಾಲ್ಕೈದು ಜನ ಮಾತ್ರ. ಯಾರೋ ತಿರುವಣ್ಣ ಅನ್ನೋ ಒಬ್ಬ ಕಾಣಿಸ್ತಾನ, ಗಿರೀಶ್ ಮಟ್ಟಣ್ಣವ್ರ ಅನ್ನೋ ಒಬ್ಬ ಕಾಣಿಸ್ತಾನ, ಸಂತೋಷ್ ಅನ್ನೋ ಒಬ್ಬ ಕಾಣಿಸ್ತಾನ, ಹೀಗೆ ಒಂದು ಮೂರ್ನಾಲ್ಕು ಮಂದಿ ಮಾತ್ರ ನಮ್ಮ ಕಣ್ಣು ಮುಂದೆ ಕಾಣಿಸ್ತಾರ. ಆದ್ರ ಇವರ ಹಿಂದಿರುವಂತಹ ಶಕ್ತಿಗಳು, ಇವತ್ತು ಇವರ ಹಿಂದಿರುವಂತಹ ಶಕ್ತಿಗಳು ಈ ಧರ್ಮಸ್ಥಳವನ್ನು ಹಾಳು ಮಾಡಬೇಕು, ಧರ್ಮಸ್ಥಳದ ಧರ್ಮಾಧಿಕಾರಿಗಳ ಮೇಲಿರುವಂತಹ ನಂಬಿಕೆಯನ್ನ ಹಾಳು ಮಾಡಬೇಕು, ಮಂಜುನಾಥ ಸ್ವಾಮಿ ಮೇಲಿರುವಂತಹ ಶ್ರದ್ಧೆಯನ್ನ ಹಾಳು ಮಾಡಬೇಕು.
ಜಿಲ್ಲೆಯಲ್ಲಿ ಕೂಡ ಮಹಿಳಾ ಸಂಘಟನೆಯ ಮೂಲಕ ಸದೃಢ ಸಮಾಜವನ್ನು ಕಟ್ಟಲಿಕ್ಕೆ ತಯಾರಾಗಿರ್ತಕ್ಕಂಥ ಸಂಸ್ಥೆ ಧರ್ಮಸ್ಥಳ ಸಂಸ್ಥೆ ಅಂತಕ್ಕಂಥದ್ದನ್ನು ಮರಿಬಾರದು ಬಂಧುಗಳೇ. ಇವತ್ತ ಮಹಿಳೆಯರ ಮೂಲಕ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಡ್ಲಿಕ್ಕೆ ಸ್ಕಾಲರ್ಶಿಪ್ ಅನ್ನು ಕೊಡ್ತಕ್ಕಂಥದ್ದು ಯಾವ ಸರ್ಕಾರಗಳು ಇಲ್ಲ, ಅದು ಧರ್ಮಸ್ಥಳ ಸಂಸ್ಥೆ ಅನ್ನೋದನ್ನು ನಾವು ಎಂದು ಕೂಡ ಮರಿಬಾರದು ಬಂಧುಗಳೇ. ಇವತ್ತು ಪ್ರತಿಯೊಂದು ಹಳ್ಳಿಯಲ್ಲಿ ಕೆರೆಗಳ ಶುದ್ಧವಾಗಿರ್ತಕ್ಕಂಥ ನೀರು ನಮಗೆ ಸಿಗಬೇಕು. ಇವತ್ತ ಹಳ್ಳಿ ಹಳ್ಳಿಯಲ್ಲಿ ಇರ್ತಕ್ಕಂಥ ಕೆರೆಗಳನ್ನು ಹೂಳು ಎತ್ತುವ ಮೂಲಕ ಒಳ್ಳೆಯ ನೀರನ್ನು ಕೊಡ್ತಕ್ಕಂಥ ಸಂಸ್ಥೆ ಇವತ್ತ ಧರ್ಮಸ್ಥಳ ಸಂಸ್ಥೆ ಅನ್ನೋದನ್ನು ಮರಿಬಾರದು ಬಂಧುಗಳೇ. ಪ್ರತಿಯೊಂದು ಹಂತದಲ್ಲಿ ಕೂಡ ಇವತ್ತೆ ನಮಗೆ ನಮ್ಮ ಮನೆಯಲ್ಲಿ ದುಶ್ಚಟಗಳಿಂದ ಅನೇಕ ಸಮಸ್ಯೆಗಳು ಎದುರಾದಾಗ ಇವತ್ತು ನಮ್ಮ ಮನೆಯವರಿಗೆ ಬಂದು, ಕುಟುಂಬದವರಿಗೆ ಬಂದು ಸಾಂತ್ವನ ಹೇಳಿ, ಬುದ್ಧಿ ಹೇಳಿ, ಸಂಘದ ಮೂಲಕ ಇವತ್ತು ವ್ಯಸನ ಮುಕ್ತ ಸಮಾಜವನ್ನು ನಿರ್ಮಾಣ ಮಾಡುವಲ್ಲಿ ಮುಖ್ಯವಾಗಿರ್ತಕ್ಕಂಥ ಪಾತ್ರ ಧರ್ಮಸ್ಥಳ ಅನ್ನೋದನ್ನು ನಾವು ನೆನಪಿಟ್ಟುಕೋಬೇಕಾಗಿದೆ. ಮಧ್ಯವರ್ತಿ ಶಿಬಿರ ಮಾಡುವ ಮೂಲಕ ಇಡೀ ರಾಜ್ಯಾದ್ಯಂತ ವ್ಯಸನ ಮುಕ್ತ ಮಧ್ಯವರ್ಜನೆಯ ಮೂಲಕ ಇವತ್ತು ಸದೃಢ ಸಮಾಜ, ಸದೃಢ ಕುಟುಂಬವನ್ನು ಕಟ್ಟಿರ್ತಕ್ಕಂಥದ್ದು ಧರ್ಮಸ್ಥಳ ಅಂತಕ್ಕಂಥದ್ದನ್ನು ನಾವು ಎಂದು ಮರಿಬಾರದು. ಅಂದ್ರೆ ಧರ್ಮದ ಕಾಯಕವನ್ನು ನಂಬಿ, ಇವತ್ತು ಧರ್ಮವನ್ನು ನಂಬಿ ಇವತ್ತು ನಾವು ಬದುಕಬೇಕು ಅಂತಕ್ಕಂಥ ಸಂದೇಶವನ್ನ ಸಾರಿರ್ತಕ್ಕಂಥದ್ದು. ಮಹಿಳೆಯರ ಶಕ್ತಿಯ ಮೂಲಕ ಸದೃಢವಾಗಿರ್ತಕ್ಕಂಥ ಕುಟುಂಬವನ್ನು ಕಟ್ಟಿ, ಸದೃಢವಾಗಿರ್ತಕ್ಕಂಥ ಸಮಾಜವನ್ನು ಕಟ್ಟಿ, ಸದೃಢ ಒಂದು ಧರ್ಮ ಯಾವುದಿದೆ ಅದರ ಶಕ್ತಿ ಏನನ್ನುವಂತ ತೋರಿಸ್ಕೊಡ್ತಕ್ಕಂಥದ್ದು ಧರ್ಮಸ್ಥಳ ಸಂಸ್ಥೆ ಅಂತಕ್ಕಂಥದ್ದು ನಾವು ಘಂಟಾಘೋಷವಾಗಿ ಹೇಳಬೇಕಾಗಿದೆ ತಾಯಂದಿರೇ, ಅಣ್ಣ ತಮ್ಮಂದಿರೇ. ಇವತ್ತ ಕಾಯಕ ಧರ್ಮದ ಕಾಯಕ, ಧರ್ಮವನ್ನು ನಂಬಿ ಬದುಕು, ಅದರಲ್ಲಿ ದೇವರ ಹುಡುಕು, ಮಾಡಲು ಪರರಿಗೆ ಕೆಳಕು, ನಿಜವಾಗಿ ಬರುವುದು ನಿನ್ನ ಬಾಳಲ್ಲಿ ಬೆಳಕು ಅಂತಕ್ಕಂಥ ಸಂದೇಶವನ್ನ ಸಾರಿರ್ತಕ್ಕಂಥದ್ದು ನಮ್ಮ ಧರ್ಮಸ್ಥಳ ಸಂಸ್ಥೆ ಅಂತಕ್ಕಂಥದ್ದನ್ನು ನಾವು ಹೇಳಬೇಕಾಗಿದೆ ಬಂಧುಗಳೇ. ಅದಕ್ಕಾಗಿ ನಮ್ಮ ಹೋರಾಟ ಸೌಜನ್ಯ ವಿರೋಧ ಅಲ್ಲ, ನಮ್ಮ ಹೋರಾಟ ಯಾರ ಪತ್ರಿಕಾ ವಿರುದ್ಧ, ಸರ್ಕಾರದ ವಿರುದ್ಧ ಅಲ್ಲ. ಸೌಜನ್ಯಗೆ ನ್ಯಾಯ ಸಿಗಲಿ, ಅದಕ್ಕಾಗಿ ನಮ್ಮ ಹೋರಾಟ ಇದೆ, ಪ್ರಶ್ನೆ ಇಲ್ಲ. ಆದರೆ ಇವತ್ತ SIT ತನಿಖೆಯನ್ನ ತಂಡವನ್ನ ಮಾಡಿ, ಅದು SIT ತನಿಖೆ ನಡೆದಾಗಲೂ ಕೂಡ ಇವತ್ತ ಇಲ್ಲ ಸಲ್ಲದ ಅಪಪ್ರಚಾರ, ಅವಹೇಳನಕಾರಿ ಹೇಳಿಕೆಗಳು ಆಗಬಾರ್ದು. ಧರ್ಮಕ್ಕಾಗಿ ಹೋರಾಟ ನಡೀಬೇಕು. ಅದಕ್ಕಾಗಿ ಸರ್ಕಾರ ಇವತ್ತು ಯಾರು ಅವಹೇಳನಕಾರಿ ಹೇಳಿಕೆಗಳನ್ನು ಕೊಡ್ತಾರೆ, ಇಲ್ಲ ಸಲ್ಲದ ಅಪಪ್ರಚಾರ ಧರ್ಮಸ್ಥಳಕ್ಕೆ ಕೊಡ್ತಾ ಇದ್ದಾರೆ, ಅವರ ವಿರುದ್ಧ ಕಠಿಣ ಕ್ರಮವನ್ನು ತೆಗೆದುಕೊಳ್ಳುವಂತಕ್ಕಂಥ ಆಗ್ರಹ ಕೂಡ ಇವತ್ತು ಇಲ್ಲಿಂದ ನಮಗೆ ಪ್ರಾರಂಭ ಆಗ್ತಾ ಇದೆ ಬಂಧುಗಳೇ. ಅದಕ್ಕಾಗಿ ನಾವು ನೀವೆಲ್ಲರೂ ಧರ್ಮಕ್ಕಾಗಿ, ಧರ್ಮಸ್ಥಳಕ್ಕಾಗಿ ಇವತ್ತಿನಿಂದ ಹೋರಾಟ ಮಾಡೋಣ. ಇವತ್ತು ಶಿಗ್ಗಾವಿಯಲ್ಲಿ
ಈ ಕರ್ನಾಟಕಾದ್ಯಂತ ಪವಿತ್ರವಾಗಿರ್ತಕ್ಕಂಥ ಈ ಕ್ಷೇತ್ರಕ್ಕೆ ಕರ್ನಾಟಕದ ಮೂಲೆ ಮೂಲೆಯಿಂದ ಅಷ್ಟೇ ಅಲ್ಲ, ಇಡೀ ನಮ್ಮ ಭಾರತಾದ್ಯಂತ ಭಕ್ತಾದಿಗಳು ಇವತ್ತು ಆ ಧರ್ಮಸ್ಥಳ ಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ. ಸ್ವಾಮಿ ಮಂಜುನಾಥ ಸ್ವಾಮಿಯ ಆಶೀರ್ವಾದ ಪಡ್ಕೊಂಡು, ಮಾನ್ಯ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರ ಒಂದು ಆಶೀರ್ವಾದವನ್ನು ಪಡ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಮ ಇವತ್ತು ತಾಯಂದ್ರೆಲ್ಲ ಇವತ್ತು ಬಹಳಷ್ಟು ಮಂದಿ ಬಂದಿದ್ದೀರಿ. ಯಾಕೆ ಬಂದಿದ್ದೀರಿ? ಇಡೀ ಭಾರತಾದ್ಯಂತ ಸರ್ಕಾರಗಳು ಮಾಡದೇ ಇರ್ತಕ್ಕಂಥ ಘನ ಕಾರ್ಯವನ್ನ ನಮ್ಮ ಮಹಿಳೆಯರ, ತಾಯಂದಿರ, ಸಹೋದರಿಯರ ಸಬಲೀಕರಣವನ್ನು ಮಾಡ್ತಕ್ಕಂಥದ್ದು, ಅವರ ಬಡತನವನ್ನ ನಿರ್ಮೂಲನೆ ಮಾಡ್ತಕ್ಕಂಥದ್ದು, ಕುಶಲ ಕಾರ್ಮಿಕರನ್ನಾಗಿ ಒಳಪಡಿಸಿ ಅವರ ಆರ್ಥಿಕ ಸುಧಾರಣೆಯನ್ನು ಮಾಡ್ತಕ್ಕಂಥದ್ದು ಮಾನ್ಯ ಸರ್ಕಾರಗಳು ಮಾಡಬೇಕಾಗಿತ್ತು. ಇವತ್ತು.